ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಬಂದಿಲ್ಲ ಏನು ಆಡಿಶನ್ ಕೊಟ್ಟಿಲ್ಲ ಬೈ ಹಾಟ್ ಮಾಡ್ಕೊಂಡು ಆಡಿಷನ್ ಕೊಟ್ಟಿದ್ದೀವಿ ಅಂತ ಇದು ಅವಕಾಶ ನನಗೆ ಬಂದಿದ್ದು ಅಮ್ಮ ಅಮ್ಮನ ಕಡೆಯಿಂದ ಬಂದಿದ್ದ ಅಮ್ಮನ ವಾಟ್ಸಪ್ ಸ್ಟೇಟಸ್ ನೋಡಿ ಅಲ್ಲಿ ಪರಿಚಯ ಇದ್ದು ಹಂಗೆ ಆಫರ್ ಬಂದಿದ್ದದು ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಸಿಹಿ ಅನ್ನೋ ಒಂದು ಪಾತ್ರ ತುಂಬಾ ಸ್ವಾಭಿಮಾನಿ ಇಂಡಿಪೆಂಡೆಂಟ್ ತನ್ನದೇ ಆದ ಒಂದು ಒಂದು ಸಣ್ಣ ಸ್ಟಾರ್ಟ್ ಅಪ್ನ ಮಾಡಿರ್ತಾರೆ ಶೀಸ್ ಅನ್ ಆಂಟ್ರಪ್ರಿನರ್ ಸೊ ಪಾತ್ರ ಇಷ್ಟು ತುಂಬ ಡಿಗ್ನಿಫೈಡ್ ಕ್ಯಾರೆಕ್ಟರ್ ಅದು ಅಲ್ಲಿ ಹೀರೋನ ಮೀಟ್ ಮಾಡ್ತೀನಿ ಸೊ ನನಗೂ ಹೀರೋ ಮಧ್ಯ ಏನು ಕೆಮಿಸ್ಟ್ರಿ ಬಿಲ್ಡ್ ಆಗುತ್ತೆ ಸಮಥಿಂಗ್ ಹ್ಯಾಪನ್ಸ್ ಸ್ಟೋರಿ ಹಂಗೆ ಹೋಗುತ್ತೆ ನೀವೆಲ್ಲ ಟ್ರೈನರಲ್ಲಿ ನೋಡಿದ್ದೀರಾ ಅದನ್ನು ಇಬ್ಬರು ಹೀರೋಯಿನ್ ಇದ್ದಾರೆ ಇಬ್ಬರು ಬಂದು ಹೋಗ್ತಾರೆ ಜೀವನ ಎಲ್ಲ ಅಲ್ಲಾಡಿಸ್ಬಿಟ್ಟು ಹೋಗ್ತಾರೆ ನನಗೂ ಆಕ್ಚುಲಿ ತುಂಬಾ ನರ್ಮಸ್ ಆಗ್ತಾ ಇದೆ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸಮುದ್ರ ಕೇಳಿದೀನಿ ಈ ಜನ ಕಲೀಲೇಬೇಕು ಏನ್ ಲಾಸ್ಟ್ ಎಲ್ಲರಿಗೂ ನಾನು ಅನ್ನೋಕ್ಕೆ ಇಷ್ಟಪಡ್ತೀನಿ ಸರ್ ಬಂದು ಇವತ್ತು ನಮ್ದು ಥ್ಯಾಂಕ್ ಯು ವೆರಿ ಮಚ್ ಭರತ್ ಸರ್ ಕಾಂತರಾಜ್ ಸರ್ ಸರಿ ಹೆಸರು ಗೊತ್ತಿಲ್ಲ ಸಾರಿ ಆ್ಯಕ್ಚುಲಿ ನಾನು ಯಾವ ಟೆಕ್ನಿಷಿಯನ್ಸು ಮೀಟ್ ಮಾಡಿಲ್ಲ ಡಿಒಿಯವನ್ನ ಬಿಟ್ಟು ಯಾಕಂದ್ರೆ ನನ್ನ ಶೂಟಿಂಗ್ ಟೈಮಲ್ಲಿ ಅಷ್ಟೇ ನಾನು ಎಷ್ಟು ಜನ ಇದ್ರು ಅಷ್ಟೇ ಜನ ಪಚ್ಚ ನನಗೆ ಅದು ಬಿಟ್ಟು ಹೊರಗಡೆ ಎಡಿಟ್ ಟಿನ್ ಯಾರು ಪಚ್ಚೆ ಇಲ್ಲ ಸೊ ನನ್ನ ಕೋ ಆಕ್ಟರ್ಸ್ ಎಲ್ರಿಗೂ ಥ್ಯಾಂಕ್ ಯು ವೆರಿ ಮಚ್ ಅವರು ಥ್ಯಾಂಕ್ ಯು ನಾನು ಇವತ್ತೇ ಫಸ್ಟ್ ಭೇಟಿ ಮಾಡಿರೋದು ಬಟ್ ಶಿ ವಾಸ್ ವೆರಿ ಸ್ವೀಟ್ ಮತ್ತೆ ಕಿಂದೆ ವರ್ಕ್ ಮಾಡೋ ಎಲ್ಲಾ ಟೆಕ್ನಿಷಿಯನ್ಸ್ ಅಂದ್ರೆ ಸ್ಕ್ರೀನ್ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರುವಂತ ಎಲ್ಲಾ ಟೆಕ್ನಿಷಿಯನ್ಸ್ ಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಇಷ್ಟಪಡ್ತೀನಿ ನಿಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತ ನಾನು ಧನ್ಯವಾದಗಳು ಇದು ತುಂಬಾ ಒಳ್ಳೆ ಅವಕಾಶ ಅ ಮೊದಲನೇದಾಗಿ ಮೊಲ್ಲಿ ಸರ್ ವಿ ಲವ್ ಯು ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದೋ ಆನೆ ಬಲ ಬಂದಂಗೆ ನಮಗೆ ಅಪ್ಪಾ ಸರ್ ನೀವು ಎಲ್ಲ ಇದ್ದರೂ ಆ ಒಬ್ಬ ಮಿಡಿಲ್ ಕ್ಲಾಸ್ ಹುಡುಗ ಕನ್ಸುಗಳು ಕಂಡ್ಕೊಂಡು ರಂಗಭೂಮಿಲಿ ಒಬ್ಬ ಕಲಾವಿದನಾಗಿ ಗುರುತಿಸ್ಕೊಂಡು ಸೀರಿಯಲ್ಸ್ ಗಳು ಮಾಡ್ತಾ ಕೊನೆಯದಾಗಿ ಬಂದು ನಿಲ್ಲೋದೆ ಸಿನಿಮಾ ಮಾಡಬೇಕು ಅಂತ ಸೊ ಇಷ್ಟು ವರ್ಷಗಳ ಕನಸು ಇವತ್ತಿಗೆ ನನ್ನ ಮೊದಲನೇ ಸಿನಿಮಾದ ಟ್ರೈಲರ್ ರಿಲೀಸ್ ಸ್ಟೇಜ್ ಮೇಲೆ ನಿಂತಿದ್ದೀನಿ ಇದಕ್ಕೆ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನನಗೆ ನಾನು ಬೆಂದ್ ತಟ್ಕೊಂಡು ಥ್ಯಾಂಕ್ಸ್ ಹೇಳ್ಕೊಳೋದಕ್ಕೆ ಇಷ್ಟಪಡ್ತೀನಿ ನಾನು ಅವತ್ ಯಾವತ್ತೋ ಕನ್ಸ್ಕೊಂಡಿದ್ದು ಇವತ್ತು ಒಂದು ಒಂದು ಸಿನಿಮಾಗೆ ಲೀಡ್ ರೋಲ್ ಪ್ಲೇ ಮಾಡೋದಂದ್ರೆ ನನಗ್ ಖುಷಿನೇ ಮೊದಲನೇದಾಗಿ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬಿಡ್ತೀನಿ ಲುಕ್ ಟೆಸ್ಟ್ ಎಲ್ಲ ಪ್ಲಾನ್ ಮಾಡಿದ್ರು ಆಕ್ಚುಲಿ ಲುಕ್ ಟೆಸ್ಟ್ ಇದೆ ಅಂತ ನನಗೆ ಪೋಸ್ಟ್ ಗಳು ಬರುತ್ತೆ ವಾಟ್ಸ್ಆಪ್ ಅಲ್ಲಿ ಅದು ಇನ್ನೇನು ಒಂದು ವಾರದಲ್ಲಿ ಸಿನಿಮಾ ಮುಹೂರ್ತ ಇದೆ ಅಂದಂಗೆ ನನಗೆ ಒಂದು ಪೋಸ್ಟ್ ಬಂತು ಸೊ ಭರತ್ ವರ್ಷ ಅವರು ಹ್ಯಾಂಡಲ್ ಮಾಡ್ತಿದ್ರು ವಾಟ್ಸ್ಆಪ್ ಪೇಜ್ ನ ಸೊ ಅದಕ್ಕೆ ಒಂದು ಪೋಸ್ಟ್ ನಾನೊಂದು ಮೆಸೇಜ್ ಮಾಡಿದೆ ಈ ತರ ಕ್ಯಾರೆಕ್ಟರ್ ಇದ್ರೆ ಹೇಳಿ ನಾನು ಮಾಡ್ತೀನಿ ಅಂತ ಅದೇನೋ ಗೊತ್ತಿಲ್ಲ ನೀವೇ ಇವತ್ತು ಇನ್ನೂರು ಆಡಿಶನ್ಸ್ ಆದ್ಮೇಲೆ ಓವರ್ ನೈಟ್ ಲುಕ್ ಟೆಸ್ಟ್ ಆಗುತ್ತೆ ಅದೇ ಏನು ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್ ಹೇಳಿದ್ರು ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್ ನ ಎರಡ್ ಪೇಜ್ ಡೈಲಾಗ್ ಹೇಳೋ ಆಕ್ಟರ್ ಬೇಕು ಇನ್ ನಾವೇ ಹೇಳ್ಕೊಡ್ತೀವಿ ಅಂತ ಮೈಂಡ್ ಸೆಟ್ ಆಗಿದ್ರು ಅವರು ಸೊ ಮಾನ್ಯ ದಿನ ಲುಕ್ ಟೆಸ್ಟ್ ಹೋಗ್ತೀನಿ ಬೈ ಗಾಡ್ಸ್ ಗ್ರೇಸ್ ಈ ಸಿನಿಮಾ ನಾನು ಮಾಡಿದೀನಿ ಥ್ಯಾಂಕ್ ಯು ಭರತ್ ಅವ್ರೆ ಥ್ಯಾಂಕ್ ಯು ಫಾರ್ ದಟ್ ಅದೇ ಆಕ್ಟರ್ ಆಗಿ ಯಾವತ್ ನಾವು ಯೋಚನೆ ಮಾಡಿರ್ತೀವೋ ಒಂದು ದಿನ ಆಕ್ಟರ್ ಆಗಿ ತೆರೆ ಮೇಲೆ ಕಾಣಿಸೋದು ಅದು ತುಂಬಾ ಖುಷಿ ಕೊಡುತ್ತೆ ಇದು ಆಕ್ಟರ್ ಪರ್ಸ್ಪೆಕ್ಟಿವ್ ಆದ್ರೆ ನಾನು ಈ ಸಿನಿಮಾ ಮಾಡಿದೀವಿ ಈ ಸಿನಿಮಾನ ನಾರ್ಮಲ್ ಆಗಿ ನಾವು ಸಕತ್ತಾಗಿ ಮಾಡಿದೀವಿ ಬಂದು ನೋಡಿ ಅಂತ ಹೇಳೋದಕ್ಕಿಂತ ಫಸ್ಟ್ ಡೇ ಆಫ್ ಪ್ರಮೋಷನ್ ಅಂತಾನೆ ಅನ್ಕೋಣ ಇವತ್ತು ಆರನೇ ತಾರೀಕು ಇನ್ನು ಒಂದು ತಿಂಗಳಿದೆ ಇನ್ನು ಒಂದು ತಿಂಗಳು ನಾವು ನಿಮ್ಮನ್ನ ಹೇಗೆ ಇನ್ವೈಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನೀವು ಬಂದು ನೋಡ್ತೀರ ಅನ್ನೋದ್ರ ಭರವಸೆ ನಾನು ಕೊಡ್ತೀನಿ ಟ್ರೈಲರ್ ರಿಲೀಸ್ ಆಯ್ತು ಸಾಂಗ್ಸ್ ರಿಲೀಸ್ ಆಯ್ತು ಕಾಂಟೆಂಟ್ಸ್ ನಾವು ಮಾಡಿದ್ವಿ ಬೇರೆ ಸಿನಿಮಾಗಳ ಯೂನಿಕ್ ಯೂನಿಕ್ ಆಗೇನು ಮಾಡ್ಲಿಲ್ಲ ಇವ್ರು ಅಂತ ಮಾತ್ರ ಅನ್ಸ್ಕೊಡೋಲ್ಲ ನಮ್ ಕೈಲಾದಷ್ಟು ಮಾಡ್ತೀವಿ ದೊಡ್ಡ ದೊಡ್ಡ ಸಿನಿಮಾಗಳು ಯಾವ ತರ ಪ್ರಮೋಷನ್ ಮಾಡ್ತಾರೋ ಹಂಗೂ ಮಾಡ್ತೀವಿ ರೋಡ್ ಹೋಗಿ ನಿಂತು ನಾವೇ ಖುದ್ದಾಗಿ ಜನರಿಗೆ ಥಿಯೇಟರ್ ಬರೋ ಕರ್ಕೊಂಡ್ ಬರೋಂತ ಕೆಲಸನೂ ಮಾಡ್ತೀವಿ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ ಆ ಇದು ನಮ್ಮ ಮೊದಲನೇ ಸಿನಿಮಾ ಆಗಿರ್ಬೋದು ಇಲ್ಲಿಂದ ನಮ್ ಏಳಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ಕೊಡ್ತಾ ನಿಮ್ ಮುಂದೆ ಥ್ಯಾಂಕ್ ಯು ಜೊತೆಲಿರಿ ಇದೆ ಕೊನೆ ಅಲ್ಲ ಇದೆ ಶುರು ನನ್ನ ಹೆಸರು ಸಹನ ಆರಾಧ್ಯ ಅವರು ಹೇಳಿದ್ರು ಫಸ್ಟ್ ಆಫ್ ಆಲ್ ನಾನು ನನ್ನ ತಂದೆ ತಾಯಿಗೆ ತುಂಬ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಒಂದು ಚಿಕ್ಕ ಹಳ್ಳಿಯಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ಬ್ಯಾಂಗ್ಳೂರ್ವರೆಗೂ ಕಳ್ಸಿಕೊಟ್ಟಿದ್ದಾರೆ ಅವ್ರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಆಕ್ಚುಲಿ ಸಾಕಾಗಲ್ಲ ಶ್ರೀಮುರಳಿ ಸರ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ನಾನು ಅವರು ಹಂಬಲ್ ಸ್ವೀಟ್ ಅಂತ ಹೇಳೋದೆಲ್ಲ ಕೇಳಿದ್ದೆ ಬಟ್ ಟುಡೇ ಐ ಕ್ಯಾನ್ ಸಿ ದಟ್ ಇಸ್ ಸೋ ಕೈಂಡ್ ಅಂಡ್ ಸ್ವೀಟ್ ಅವ್ರ ಎಲ್ಲಾ ಸಿನಿಮಾದಲ್ಲೂ ಹೀರೋಯಿನ್ಗಳ ಜಾಗದಲ್ಲಿ ನಾನು ನನ್ನ ಇಮ್ಯಾಜಿನ್ ಮಾಡಿಕೊಂಡು ತುಂಬ ಖುಷಿ ಪಟ್ಟಿದೀನಿ ಐ ಆಮ್ ಸಚ್ ಎ ಬಿಗ್ ಫ್ಯಾನ್ ಆಫ್ ಆ್ಯಂಡ್ ಈ ಪಾತ್ರ ನನಗೆ ಹೇಗೆ ಸಿಕ್ತು ಅಂತ ಹೇಳಿದ್ರೆ ನಾನು ಆಡಿಷನ್ಸ್ಗೆ ಅಂತ ಫಸ್ಟ್ ಬಂದಾಗ ಸುಖೇಶ್ ಸರ್ ನನಗೆ ಟೂ ಪೇಜ್ ಆಫ್ ಡೈಲಾಗ್ಸ್ ಕೊಟ್ಟರು ಅವ್ರು ಹೇಳಿದ್ದೇನೆಂದ್ರೆ ಎಲ್ಲೂ ಬ್ರೇಕ್ ಮಾಡಿದೆ ಕಂಪ್ಲೀಟ್ ಆಗಿ ನೀವು ಮಾಡಬೇಕು ಡೈಲಾಗ್ಸ್ ಹೇಗೆ ತಗೋತೀರಾ ನೋಡ್ಬೇಕು ಅಂತ ಸೊ ನಾನು ಪ್ರಿಪೇರ್ ನಾನು ಪ್ರಿಪೇರ್ ಆಗೋದಕ್ಕೆ ನಂಗೆ ಹೆಲ್ಪ್ ಮಾಡಿದ್ದು ನನ್ನ ಟೀಚರ್ ವಿನಾಯಕ್ ಎಂ ಎನ್ ರಾವ್ ಸರ್ ನಾನು ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ಆಡಿಷನ್ಸ್ ತುಂಬಾ ಚೆನ್ನಾಗಿ ಮಾಡಿದೆ ಐ ಫೆಲ್ಟ್ ಇಟ್ ಹಾಗೆ ಈ ಪಾತ್ರ ನನಗೆ ಸಿಕ್ತು ಆ್ಯಂಡ್ ನನ್ಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ ಥ್ಯಾಂಕ್ ಯು ಸೋ ಮಚ್ ಸುಖೇಶ್ ಸರ್ ಆ್ಯಂಡ್ ನಮ್ಮ ಡೈರೆಕ್ಟರ್ ತುಂಬ ಎಫರ್ಟ್ಸ್ ಹಾಕಿ ಸಿನಿಮಾ ಮಾಡಿದ್ದಾರೆ ಇಟ್ಸ್ ಅ ಪ್ಯಾಕೇಜ್ ಆಫ್ ಎಂಟರ್ಟೈನ್ಮೆಂಟ್ ತುಂಬ ಕಾಮಿಡಿ ಇದೆ ನೀವು ಆಲ್ರೆಡಿ ಟ್ರೇಲರಲ್ಲೇ ನೋಡಿದ್ದೀರಾ ಸೊ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಆ್ಯಂಡ್ ಟಿ ನೀವು ನಮ್ಮ ಸಾಂಗಲ್ಲೇ ನೋಡ್ಬೋದು ಎವ್ರಿ ಫ್ರೇಮ್ ಇಸ್ ವೆರಿ ಬ್ಯೂಟಿಫುಲ್ ಆ ವಿಜುವಲ್ ರೆಪ್ರೆಸೆಂಟೇಶನ್ ಇಸ್ ಲೈಕ್ ನನಗೆ ತುಂಬಾ ಇಷ್ಟ ಆಯ್ತು ನಾನು ನನ್ನ ಸಾಂಗ್ ರಿಲೀಸ್ ಆಗಿ ದಿನದಿಂದ ಲೈಕ್ ಟಿಲ್ ನಿನ್ನೆನು ಕೂಡ ತುಂಬಾ ಸಲ ಬ್ಯಾಕ್ ಟು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್ ಹಾಕೊಂಡು ನೋಡಿದೀನಿ ಸಾಂಗ್ ಅಷ್ಟೊಂದು ಚೆನ್ನಾಗಿ ಬಂದಿದೆ ಆಕ್ಚುಲಿ ನೀವು ಕೂಡ ಎಲ್ಲರೂ ಕೇಳಿ ಫುಲ್ ಚಪ್ಪಾಳೆ ವಿಜುವಲ್ ಎಲ್ಲ ಹಾಕಿದ್ರಿ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ನನ್ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ಹಳ್ಳಿ ಹುಡುಗಿ ಇಂಜಿನಿಯರಿಂಗ್ ಮಾಡ್ತಿರುವಾಗ ಹೇಗೆ ಒಂದು ಹುಡುಗನ ಇಷ್ಟ ಪಡ್ತಾಳೆ ಅವಳಿಗಿರೋ ಚಿಕ್ಕ ಚಿಕ್ಕ ಕನಸುಗಳು ಅದೆಲ್ಲ ಹೇಗಿರುತ್ತೆ ಅವಳು ಯಾವ ರೀತಿ ಪ್ರೀತಿ ಮಾಡ್ತಾಳೆ ಅವಳು ಪುಟ್ ಪುಟ್ ಕನಸುಗಳೇನು ಅನ್ನೋದು ಈ ಪಾತ್ರದ ಮುಖಾಂತರ ಗೊತ್ತಾಗುತ್ತೆ ಒಂದು ಮುಗ್ಧ ಹುಡುಗಿಗೆ ನನ್ನ ಹುಡುಗ ಹೇಗಿರ್ಬೇಕು ಅನ್ನೋ ಆಸೆಗಳು ಅಲ್ಲ ಆ ಆತರ ಈ ಪಾತ್ರ ಇದೆ ನಮಸ್ತೆ ಎಂಟ್ರು ಇದೆಲ್ಲ ಹೊಸದು ನನಗೆ ನಾನು ಜಾಸ್ತಿ ಮಾತಾಡೋಕ್ಕೂ ಹೋಗಲ್ಲ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸರ್ ನಮ್ಮ ಬಂದು ಥ್ಯಾಂಕ್ ಯು ಅಷ್ಟೇ ಥ್ಯಾಂಕ್ ಯು ಇಲ್ಲಿ ಮಾತಾಡ್ತಿದ್ದರೋರಿಗೆಲ್ಲ ನನ್ನ ಹುಡುಗಡೆ ಧನ್ಯವಾದಗಳು ಥ್ಯಾಂಕ್ ಯು ಎರಡನೇದು ತುಂಬಾ ಚೆನ್ನಾಗೈತೆ ರಾಬೆಡಿಕ್ಸ್ ಕೊಡೋಸ್ಟರ್ಸ್ ಏನ್ ಬೇಕು ಆ ರೀತಿ ಪ್ರತಿ ಒಂದನ್ನು ಬರ್ತಿರೋದು ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿ ಬಂದೈತೆ ಎಕ್ಸ್ಪೆಷಲಿ ರೈನಿಂಗ್ ಅಲ್ಲಿ ಎಫೆಕ್ಟ್ ಅಲ್ಲಿ ನಾವು ಮಾಡಿರೋದು ಸೊ ಅದಂತೂ ನೆಕ್ಸ್ಟ್ ಲೆವೆಲ್ ಲಾಸ್ಟ್ ಟೆನ್ ಮಿನಿಟ್ಸ್ ಏನೈತೆ ಸಿನಿಮಾ ಸೊ ಅದು ನೆಕ್ಸ್ಟ್ ಲೆವೆಲ್ ಅಲ್ಲ ಐತೆ ದಯವಿಟ್ಟು ಎಲ್ರೂ ಬಂದೆ ಸಿನಿಮಾ ಥಿಯೇಟರ್ ನೋಡಿ ಈವನ್ ಇಂಟ್ರವಲ್ ಇಕ್ಕಿರೋದು ಒಂದಕ್ಕೆ ಪ್ರತಿ ಒಂದು ಒಬ್ರು ಲೈಫ್ ಇಂಟ್ರವಲ್ ಬಂದೇ ಬರುತ್ತೆ ಆ ಟೈಮ್ ಇಂದ ನೆಕ್ಸ್ಟ್ ಚೇಂಜ್ ಓವರ್ ಆಗಿರುತ್ತೆ ಆ ಚೇಂಜ್ ಓವರ್ ಏನೈತೆ ಆ ಚೇಂಜ್ ಓವರ್ ಲೈಫಿನ ಇಂಟರ್ವ್ಯೂ ಸೊ ಆ ಇಂಟ್ರವಲ್ ಗ ನಾವು ಇಲ್ಲಿ ಹೇಳಿದೀವಿ ಅಷ್ಟೇ ಇನ್ನೇನೋ ನಂದಿಲ್ಲ ಎರಡು ಮಾತಾಡಿದಿ ಮೂವಿಸ್ತಾ ಇದ್ದೀನಿ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಂಗೆ ಆರ್ಟಿಸ್ಟ್ ಹುಡುಕ್ಬೇಕಾದ್ರೆ ಟೆಕ್ನಿಷಿಯನ್ಸ್ ಹುಡುಕ್ಬೇಕಾದ್ರೆ ಎಲ್ಲೂ ನನಗೆ ಭಯಾನು ಆಗಿಲ್ಲ ನರ್ವಸ್ ಆಗಿಲ್ಲ ಬಟ್ ಇದೊಂದು ಔಟ್ಪುಟ್ ಇತ್ತು ಬಂದಾದ್ಮೇಲೆ ಇದನ್ನ ಜನಗಳು ತಲುಪಿಸ್ಬೇಕಲ್ಲ ಅದಂಗೆ ಏನಂತ ನನಗೆ ಗೊತ್ತಿಲ್ಲ ಯಾಕಂದ್ರೆ ಇದನ್ನೆಲ್ಲ ನಾವು ಕುತ್ಕೊಂಡು ರೂಮಲ್ಲಿ ಬರ್ದಿದ್ದು ಅಲ್ಲೇ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ ಆರ್ಟಿಸ್ಟ್ ಹುಡ್ಕೋದು ಪ್ರತಿಯೊಂದು ಇದನ್ನ ತಲುಪಿಸೋ ವಿಚಾರದಲ್ಲಿ ತುಂಬಾ ಭಯ ಪಟ್ಟಿದ್ದೀನಿ ಅದಕ್ಕೆ ಧೈರ್ಯ ಹೇಳೋದಕ್ಕೆ ನೀವೆಲ್ಲ ಬಂದಿದ್ದೀರಾ ಅಂತ ಅನ್ಕೊಂತೀನಿ ದಯವಿಟ್ಟು ನೀವೆಲ್ಲರೂ ಕೂಡ ನಮ್ಮ ಸಿನಿಮಾ ಬಗ್ಗೆ ಒಂದಷ್ಟು ಪೋಸ್ಟ್ಗಳನ್ನ ಮಾಡಿ ಒಂದಷ್ಟು ಜನಕ್ಕೆ ತಲುಪಿಸ್ಕೊಟ್ರೆ ತುಂಬಾ ಉಪಯೋಗ ಆಗುತ್ತೆ ಅಂಡ್ ಎರಡನೇದಾಗಿ ಪ್ರತಿ ಫ್ರೇಮಲ್ಲೂ ಕೂಡ ನಾವ್ ಇವಾಗ ಎಲ್ರು ಇನ್ಸ್ಟಾಗ್ರಾಮ್ ರೀಲ್ಸ್ ಗೆ ಅಡಿಕ್ಟ್ ಆಗಿ ಕೊಟ್ಟಿದೀವಿ ತರ್ಟಿ ಸೆಕೆಂಡ್ ಗೆ ಸೊ ಎಲ್ಲಾ ಫ್ರೇಮು ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ ತರ ಪ್ಲೀಸ್ ಎದ್ದು ನಿಂತು ಮಾತಾಡ್ಬೇಕಂತ ಫ್ರೀನ್ಸ್ ಎತ್ತಿಲ್ಲ ಹಾಗಾದ್ರೆ ಮಾತಾಡಿದ್ದು ಬೇಸ್ಟ್ ಕಂಟಿನ್ಯೂ ಮಾಡ್ತೀನಿ ಆ ಸೊ ಎರಡು ಹಾಡುಗಳನ್ನ ಕೂಡ ಬರ್ತಿದೀನಿ ಈ ಸಿನಿಮಾದಲ್ಲಿ ಸೊ ಹಾಡುಗಳು ಮತ್ತೆ ಪ್ರತಿ ಸೀನ್ ಕೂಡ ನಾನು ಹೇಳ್ತಾ ಇದ್ದೆ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗ್ತಾ ಇರುತ್ತೆ ನಿಮ್ಗೆ ಅಂತ ಹೇಳಿ ಅಂಡ್ ಪ್ರತಿಯೊಬ್ರು ಪಾತ್ರ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಪ್ರೆಸ್ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಲ ಯಾಕೆಂದ್ರೆ ನಾನು ಎದುರಿದ್ದೆ ಇದನ್ನ ಜನಕ್ಕೆ ಹೆಂಗಪ್ಪ ಮುಟ್ಸೋದು ಅಂತ ಹೇಳಿ ಸೊ ನೀವೆಲ್ಲ ಬಂದಿರೋದ್ರಿಂದ ನನ್ ಖುಷಿಯಾಗಿದೆ ಆ ವಿಚಾರವಾಗಿ ಒಂದು ಮಾತು ಹೇಳಬೇಕು ದಯವಿಟ್ಟು ನಿಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರನ್ನ ನೀವು ಇಷ್ಟಪಡಿ ಓಕೆನಾ ಲವ್ ಯು ಆಲ್ ಥ್ಯಾಂಕ್ ಯು